ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गं। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम् सञ्चितपापविनाशनलिङ्गं तत्प्रणमामि सदा शिवलिङ्गम्।
ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಲೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವರಪುಷ್ಪಸದಾರ್ಚಿತಲಿಂಗಂ ಪರಾತ್ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ.
ಅಲ್ಲಪ್ಪ, ಭಗವಂತಗಂತ ಗೊತ್ತಿರ್ತಲ್ಲ ಯಾರು ಏನು ಮಾಡ್ಯಾರ
ಅಲ್ಲ, ಬೆಳೆಸೋದು ನಮ್ಮ ಧರ್ಮ, ಅದು ಯಾರ್ಯಾರು ಪುಣ್ಯದ ಅವ್ರು ಅನ್ಕೊಂಡು ತಿಂದಿರ್ತಾರೆ.
ಅಷ್ಟೇ. ನಾ ಅದೇ ಅಂತ ಮೊನ್ನೆ ಇಲ್ಲೇ ಹೋಗಿದ್ ನಾನು. ಬಂದ್ ಮಾಡಿಬಿಡಮ್ಮ. ಅಲ್ಲ, ನೀರು ವೇಸ್ಟ್ ಆಗ್ತದೆ.
ಸಂಗಾಪುರ ಗ್ರಾಮದ ಈ ಗುಡ್ಡದ ಪರಿಸರದಲ್ಲಿ, ನಿಸರ್ಗದ ಪರಿಸರದಲ್ಲಿ ದೇವರು ನೆಲೆಸತಕ್ಕಂಥ, ನಿಸರ್ಗವಾಗಿ ನೆಲೆಸ್ತಕ್ಕಂಥ ದೇವರೆಂದರೆ ಮಂಜುನಾಥನ ಒಂದು ಸನ್ನಿಧಿಯಲ್ಲಿ ನಾವೆಲ್ಲ ಕೂತಿದ್ದೀವಿ. ಇದು ಪುರಾತನ ದೇವಾಲಯ ಆಗಿರೋದ್ರಿಂದ ಮತ್ತು ಇಲ್ಲಿಯ ಪರಿಸರ ಬಹಳ ರಮ್ಯವಾಗಿರೋದ್ರಿಂದ ಇದು ಪೂಜೆ ಮತ್ತು ಅರ್ಚನೆಗೆ ಭಕ್ತಾದಿಗಳ ಒಂದು ಭಕ್ತಿ ಬೇಡಿಕೆಗೆ ಬಹಳ ಅನುಕೂಲವಾಗಿರ್ತಕ್ಕಂಥ ಮುಖ್ಯವಾದ ದೇವಸ್ಥಾನ ಆಗಿದೆ. ಇದು ಇತ್ತೀಚೆಗೆ ನನಗೆ ತಿಳಿದು ಬಂದ ಹಾಗೆ ನಮ್ಮ ನಾಗಶೆಟ್ಟಿಯವರ ಮುಖಾಂತರ ಇಲ್ಲೊಂದು ದೇವಸ್ಥಾನ ಇದೆ, ಮಂಜುನಾಥ ದೇವಸ್ಥಾನ ಇದೆ ಅಂತ ತಿಳಿದು ಬಂದಾಗ ಬಹಳ ಸಂತೋಷ ಆಯಿತು ನನಗೆ. ಅದು ಅವರು ಇಲ್ಲೊಂದು ದೇವಸ್ಥಾನ ಇದೆ ಅಂತ ಹೇಳಿದ ತಕ್ಷಣ ನನಗೊಂದು 2-3 ದಿನದಿಂದಲೇ ಈಶ್ವರ ಮತ್ತು ನಾಗೇಂದ್ರ ಕಾಣ್ತಿದ್ರು, ನನಗೆ ಸ್ವಪ್ನದಲ್ಲಿ ಕಾಣ್ತಿದ್ದ. ಹೀಗಾಗೈತೆ ನೋಡ್ರಿ ಅಂತ ಇವ್ರಿಗೆ ಹೇಳಿದಾಗ ಹೌದ್ರಿ ಅಂತ ಅವ್ರು ಹೇಳಿದ್ರು. ಬಹಳ ಏನೋ ಒಂದು ಅವಿನಾಭಾವ ಸಂಬಂಧ ನನಗೂ ಮತ್ತು ಮಂಜುನಾಥ್ಗೆ ಏನಿದೆ ಗೊತ್ತಿಲ್ಲ. ಆ ಹೇಳಿದ ತಕ್ಷಣದಿಂದ ನನಗೆ ತವಕ ಬಹಳ ಇತ್ತು ನೋಡಬೇಕು ಅಂತ. ಮತ್ತು ಮತ್ತೆ ನಮ್ಮ ನಾಗಶೆಟ್ಟಿಯವರ ಪ್ರಯತ್ನದಿಂದ ನಾನು ಇಲ್ಲಿ ಬಂದೆ. ಮುಖ್ಯವಾಗಿ ನನ್ನ ಒಂದು ಉದ್ದೇಶ ಏನಂದರೆ, ಈ ಪರಿಸರ ಹಾಳಾಗದಿರಲಿ, ಸರ್ಕಾರ ಇದಕ್ಕೆ ಗಮನಿಸಲಿ. ಇಲ್ಲಿ ಅಧಿಕಾರಿಗಳಾಗಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಗ್ರಾಮಾಧಿ ಲೆಕ್ಕಾಧಿಕಾರಿ ಆಗಿರ್ಬೋದು, ಈ ಒಂದು ಪರಿಸರ ಹಾಳಾಗದಂತೆ, ಇಲ್ಲಿ ಗುಡ್ಡಗಾಡುಗಳನ್ನು ನಾಶ ಮಾಡದಂತೆ, ಗಿಡಗಂಟೆಗಳನ್ನು ನಾಶ ಮಾಡದೆ ನಿಸರ್ಗವನ್ನು ಯಥಾ ರೀತಿಯಾಗಿ ಉಳಿಸಿದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇನ್ನೂ ಅನುಕೂಲ ಆಗುತ್ತೆ. ಮತ್ತು ನಮ್ಮ ನಿಸರ್ಗ ಉಳಿದಷ್ಟು ನಮಗೆ ಭೌತಿಕವಾಗಿ ನಮಗೆ ಮಳೆ ಬೆಳೆಗಳನ್ನು ಕೊಡುವಂಥ ಒಂದು ನಿಸರ್ಗ ಸಂಪತ್ತು ಬಹಳ ಅನುಕೂಲ ಆಗುತ್ತೆ. ಆ ದಿಶೆಯೊಳಗೆ ನಮ್ಮ ಭಕ್ತಾದಿಗಳ ಇದಕ್ಕೆ ಗಮನಿಸಬೇಕು ಮತ್ತು ಸರ್ಕಾರ ಹೆಚ್ಚಿನ ಅವಕಾಶನ ಸದುಪಯೋಗ ಮಾಡಿಕೊಳ್ಳೋಕೆ ಅವಕಾಶ ಕೊಡಬೇಕು. ಯಾಕಂದ್ರೆ ಇಂಥ ನಿಸರ್ಗವನ್ನ ಇಲ್ಲಿ ಪಕ್ಕ ಪಕ್ಕದಲ್ಲಿ ಇಲ್ಲಿ ಗುಡ್ಡಗಾಡುಗಳನ್ನ ಬ್ಲಾಸ್ಟ್ ಮಾಡೋದು ನೋಡಿದ್ರೆ ಬಹುಶಃ ಇದು ಪರಿಸರ ಉಳಿಯೋದಿಲ್ಲ ಅಂತ ಅಂತಕ್ಕಂಥ ಒಂದು ಭಾವನೆ ಬಂದಿದೆ ನಮ್ಮೆಲ್ಲರಿಗೆ. ಹಾಗಾಗಿ ಇದನ್ನ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು ಮತ್ತು ಲೆಕ್ಕಾಧಿಕಾರಿಗಳು ಇದನ್ನ ಊರಿನ ಮತ್ತು ಗ್ರಾಮದ ಹಿರಿಯರು ಎಲ್ಲ ಸಮಾಜವನ್ನು ಕೂಡಿಸಿ ಇದನ್ನು ಬೆಳೆಸುವಂತ ಕಾರ್ಯ ಮಾಡಬೇಕನ್ನೋದು ನನ್ನೆಲ್ಲ ಎಲ್ಲ ಸರ್ಕಾರದಲ್ಲಿ ಮತ್ತು ಭಕ್ತಾದಿಗಳಿಗೆ ವಿನಂತಿ ಪೂರ್ವಕ ಕೇಳೋದ್ರಿಂದ, ಯಥಾವತ್ತಾಗಿ ಈ ನಿಸರ್ಗ ಮಂಜುನಾಥನ ಕ್ಷೇತ್ರ ಮತ್ತೊಮ್ಮೆ ಅಲ್ಲಿದ್ದ ಸಂಘ ಇಲ್ಲಿಲ್ಲ ಎನ್ನುವ ಹಾಗೆ ನಾವು ಮಂಜುನಾಥಿಗಾಗಿ ನಾವು ಅಲ್ಲಿಗೆ ಹೋಗ್ತೀವಿ. ಆದರೆ ಅದೇ ಮಂಜುನಾಥ ಇಲ್ಲದ್ರಂದ್ರೆ ನೀ ಬಂದ ಕಾರ್ಯಕ್ಕೆ ನಾನು ಬಂದೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ಕೂಡಲ ಸಂಗಮನಾಥರೇ ಬಂದ ಎನ್ನುವ ಹಾಗೆ ಅಲ್ಲಿದ್ದ ಅಣ್ಣಪ್ಪ ಆಗಿರ್ಬೋದು, ಮಂಜುನಾಥ ಆಗಿರ್ಬೋದು, ನಾವು ಇದ್ದಲ್ಲಿಗೆ ಬಂದನ ಅಂತಂದ್ರೆ ಬಹುಶಃ ಇದೆಲ್ಲ ನಮ್ಮ ಒಂದು ಪುಣ್ಯವಾಗಿರ್ತಕ್ಕಂಥ ನಾಡು ಇದು. ಈ ಕಿಷ್ಕಿಂಧ ನಾಡೇನಿದೆಲ್ಲ ಪುಣ್ಯವಾಗಿರ್ತಕ್ಕಂಥ ನಾಡು, ರಾಮನ ಬೀಡಾಗಿರೋದ್ರಿಂದ ಇದು ಯಥಾವತ್ತಾಗಿ ಉಳಿಯೋದೇನ್ನೋದೇ ನನ್ನ ಅಪೇಕ್ಷೆ ಆಗಿದೆ. ಎಲ್ಲರೂ ಇದಕ್ಕೆ ಗಮನಿಸಲಿ ಅಂತ ನಾನು ಎರಡು ಮಾತು ವಿವರಿಸ್ತೇನೆ. ಗ್ರಾಮ ಲೆಕ್ಕಾಧಿಕಾರಿಗಳಿರ್ಬೋದು, ಭಕ್ತರಲ್ಲಿರ್ಬೋದು, ಈ ನಿಸರ್ಗ ಉಳಿಸಲಿಕ್ಕೆ ಎಲ್ಲ ಕಾನೂನುಬದ್ಧವಾದ ಹೋರಾಟ ಮಾಡಲಿಕ್ಕೆ ಭಕ್ತಾದಿಗಳು ತಯಾರಾಗಿರ್ಬೇಕು. ಅದಕ್ಕೆ ಸಹಕಾರ ಅಧಿಕಾರಿಗಳು ಕೊಡಬೇಕು ನಮಗೆ. ಆ ದಿಶೆ ಒಳಗೆ ಈ ಭಕ್ತಾದಿಗಳಿಂದ ಮತ್ತು ಇದು ಕ್ಷೇತ್ರ ಬೆಳೀತದೆ. ಇದು ಪುಣ್ಯವಾಗಿರ್ತಕ್ಕಂಥ ಕ್ಷೇತ್ರ. ಇದುವರೆಗೂ ಯಾರು ಗಮನಿಸಿದ್ರು ಗೊತ್ತಿಲ್ಲ. ಇನ್ನಾದ್ರೂ ಇವತ್ತು ಬೆಳಕಿಗೆ ಬಂದು ಇದನ್ನ ಬೆಳಕಾಗುವಂತ ಕಾರ್ಯವನ್ನ ಎಲ್ಲರೂ ಕೂಡಿ ಒಕ್ಕೊರಲಿಂದ ಮಾಡುವಂತ ಒಂದು ಮುಂದಿನ ದಿನಮಾನಗಳಲ್ಲಿ ನನಗೂ ದೇವರ ಭಗವಂತ ಕೊಟ್ಟರೆ ಇಲ್ಲಿ ಅನುಷ್ಠಾನ ಪೂಜಾದಿಗಳನ್ನು ಮಾಡುವಂತ ಅವಕಾಶ ನನಗೆ ದೇವರ ಅನುಗ್ರಹಿಸಿಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ಸ್ವಲ್ಪ ದಿನಗಳಲ್ಲಿ ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ.
ನಾವು ಕೃಷ್ಣ ನಾಯಕ್ ಅಂತಂದು ಸಂಗಾಪುರ ಗ್ರಾಮದ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ, ಸಂಗಾಪುರ ಗ್ರಾಮದ ಸರ್ವೆ ನಂಬರ್ 16/1ರಲ್ಲಿ 51 ಎಕರೆ ಪರಂಪೋಕು ಅಂದ್ರೆ ಕಂದಾಯ ಭೂಮಿ ಇದೆ. ಕಂದಾಯ ಭೂಮಿಯಲ್ಲಿ ಪೂಜಾರಿ ಅಂದ್ರೆ ಸುಬ್ರಹ್ಮಣ್ಯ ಮತ್ತು ಅವರ ಹೆಂಡತಿ ಹೆಸರಲ್ಲೇ ಕಾಳಮ್ಮ ಗಂಡ ಸುಬ್ರಹ್ಮಣ್ಯ ಇವರು ಸೇರಿ 3 ಎಕರೆ ಭೂಮಿಯನ್ನು ದೇವಸ್ಥಾನದ ಭೂಮಿಯನ್ನು ಅಲಾಟ್ ಮಾಡಿಕೊಂಡಿರ್ತಾರೆ ಅಕ್ರಮ ಸಕ್ರಮದಲ್ಲಿ. ಅದು ಒಂದು ಪ್ರಶ್ನಾರ್ಥವಾಗಿ ನಾವು ಅದ್ರ ಬಗ್ಗೆ ಕೇಳಲಿಕ್ಕೆ ಹೋದಾಗ ಈ ರೀತಿ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ವಿ. ಈ ರೀತಿ ದೇವಸ್ಥಾನದ ಭೂಮಿಯನ್ನು ಅಕ್ರಮವಾಗಿ ಇವ್ರ ಹೆಸರಲ್ಲಿ ಮಾಡಿಕೊಟ್ರೆ ಇದನ್ನ ರದ್ದುಪಡಿಸ್ರಿ ಅಂತಂದು ಕೋರ್ಕೊಂಡ್ವಿ ನಾವು. ಕೋರ್ಕೊಂಡ ನಂತರ ಈ ಸುಬ್ರಹ್ಮಣ್ಯ ಮತ್ತು ಹೆಂಡತಿಯಾದ ಯಾರು ಕಾಳಮ್ಮ ಇವರು ಏನು ಮಾಡ್ಯಾರ, ನಮ್ಮ ಕಮಿಟಿಯರು, ನಾವು ಗಣಪತಿ ಸೇವಾ ಸಂಘದ ಖಜಾಂಚಿಗಳು, ನಾವು ಉಪಾಧ್ಯಕ್ಷರು ನಿನ್ನೆ ಮಾತಾಡಿದ್ರು ಅದ್ರ ಬಗ್ಗೆ. ಸಂಘದವ್ರ ಗಮನಕ್ಕಿಲ್ದಂಗೆ ಇವರು ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಅದು ನಡಿತೈತಿ ಇದು ನಡಿತೈತಿ ಅಂತಂದು ನಮ್ಮ ಸಂಘದ ಮೇಲೆ ಸಂಘದವ್ರು ಇಲ್ದಂಗೆ ಪ್ರೆಸ್ ಮೀಟ್ ಮಾಡಿ ಈ ರೀತಿ ಅಕ್ರಮವಾಗಿ ನಾವು ಏನು ನಡೆಸಿಲ್ಲ, ಇದು ದೇವಸ್ಥಾನ ಐತಿ ಅಂತಂದು ಹೇಳಿ ಎಲ್ಲ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ನಮ್ಮ ಮ್ಯಾಗ. ಇದು ನಾವು ಏನಪ್ಪ ಅಂದ್ರೆ ಇದು ಒಂದೇ ಕಾರಣ ಅವರಿಗೆ, ನಮ್ಮ ಭೂಮಿ ಹೆಂಗೆ ಬಂತು ನಿಮಗೆ, ದೇವಸ್ಥಾನದ ಭೂಮಿ ನಿಮ್ಮ ಹೆಸರಲ್ಲಿ ಹೆಂಗೆ ಮಾಡಿಕೊಂಡ್ರಿ ನೀವು? ನೀವು ತಮಿಳ್ನಾಡಿಂದ ಬಂದು ವಲಸೆಗಾರರು, ನೀವು 10-20 ವರ್ಷ ಆಗೈತಿ ಬಂದವರು, ಅದು ಬರೋ ತಡ ನಿಮ್ಗೆ ಪಾಣಿ ಹೆಂಗೆ ಮಾಡಿ ಕೊಟ್ರು ಅಂತ ನಾವು ಕ್ವಶನ್ ಮಾಡಿದಕ್ಕೆ ಇಲ್ಲ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡ್ತಿದ್ದಾರೆ ಸರ್. ಇಷ್ಟೆಲ್ಲ ನಾಲ್ಕು ಮಾತು ಜೈ ಹಿಂದ್. ಸದಸ್ಯರದೀವಿ. ಈಗ ಇವ್ರು ಏನು ಮಾಡ್ತಿದಾರೆ, ಟ್ರಸ್ಟ್ನವ್ರ ಗಮನಕ್ಕಿಲ್ದಂಗೆ, ಯಾವುದೇ ಗಮನಕ್ಕಿಲ್ದಂಗೆ ನಾವು ಅಭಿವೃದ್ಧಿ ಮಾಡ್ತಿದ್ವಿ. ಪೂಜಾರಿನ ಕರ್ಕೊಂಬಂದು ಎಲ್ಲ ಸೋಮವಾರಕ್ಕೊಮ್ಮೆ ಅಭಿಷೇಕ ಮಾಡಿಸ್ತೀವಿ, ಅಲ್ಲಿ ಪ್ರಸಾದ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ. ಇವ್ರು ಪೂಜಾರಿಯರು ನಮ್ಮ ಗಮನಕ್ಕಿಲ್ದಂಗೆ, ಯಾಕಂದ್ರೆ ಗಮನಕ್ಕೆ ಇವ್ರ ಕಮಿಟಿಯವ್ರ ಗಮನಕ್ಕೆ ತನ್ನಪ್ಪ ಅಂದ್ರೆ ಈ ರೀತಿ ಪಾಣಿ ರದ್ದತಿಗೆ ಹಾಕ್ಯಾರ ಇವರು. ಏನ ಇದನ್ನು ಮತ್ತೆ ಇವರು ಇದ್ರ ಬಗ್ಗೆ ಹೇಳಿಕೆ ಕೊಟ್ಟು ಬಿಡ್ತಾರಂತ ತಾವೇ ಸ್ವತಃ ನಮ್ಮ ಗಮನಕ್ಕೆ ಇಲ್ದಂಗೆ ಪ್ರೆಸ್ ಮೀಟ್ ಕರೆದು ಅಲ್ಲಿ ಪ್ರೆಸ್ ಮೀಟ್ ಮಾಡಿಸಿದ್ದಾರೆ. ಈಗ ನಿನ್ನೆ ಇವತ್ತು ಸ್ವಾಮೀಜಿಗಳು ಬಂದ್ರಂತೆ, ಸ್ವಾಮೀಜಿಗಳು ಬಂದ್ರು. ಆ ಸ್ವಾಮೀಜಿಗಳಿಗೆ ಗಮನಕ್ಕಿಲ್ಲ ಇವರು ಭೂಮಿ ಕಬಳಿಕೆ ಮಾಡ್ಯಾರ, ದೇವಸ್ಥಾನದ ಭೂಮಿ ಕಬಳಿಕೆ ಮಾಡ್ಯಾರ ಅನ್ನೋದು ಹೆಬ್ಬಾಳ ಮಠದ ಸ್ವಾಮಿಯರಿಗೆ ಗುರುತಿಲ್ದಂಗೆ ಅವರು ಪಾಪ ಅಮಾಯಕರು, ಇದ್ರ ಬಗ್ಗೆ ವಸ್ತುಸ್ಥಿತಿ ತಿಳಿಯಾರಂಗೆ ಪ್ರೆಸ್ ಮೀಟ್ ಮಾಡಿಗಾರ. ಏನು ಸರ್, ಅದ್ರ ಬಗ್ಗೆ ನಮಗೇನು ಅಭ್ಯಂತರ ಇಲ್ಲ, ಮಾಡ್ಲು. ಆದ್ರೆ ಇವರು ಇನ್ನು ಉಳ್ದಂಥವ್ರು ಏನಿದ್ರಲ್ಲ, ಯಾರು ನೀಲಕಂಠ, ಯಾವ ಗಂಗಾವತಿ RSS, ಇಲ್ಲಿ ಕ್ವಾರ್ಯರಿಗೆ ಯಥಾಸ್ಥಿತಿ ಏನು ರೀ, ಲೀಸಿದ್ದು ಕ್ವಾರ್ಯರಿಗೆ ಯಥಾಸ್ಥಿತಿ ಬಂದು ಮಂತ್ಲಿ ನಮ್ಗೆ 20 ಲಕ್ಷ ಬೇಕು, 10 ಲಕ್ಷ ಬೇಕು ಅಂತ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾನೆ ಆತ.
RSS
ಹೆಬ್ಬಾಳದ ಆತನ ಕರ್ಕೊಂಬಂದು ಇವತ್ತು ಪ್ರೆಸ್ ಮೀಟ್ ಮಾಡಿಸ್ಯಾನಂತೆ. ಯಾಕಂದ್ರೆ ಇವರು ಕ್ವಾರ್ಯಾರು ಯಾರು 20 ಲಕ್ಷ ಕೊಟ್ಬಿಟ್ನಪ್ಪ, ತಿಂಗಳ 5 ಲಕ್ಷ 10 ಲಕ್ಷ ಕೊಟ್ಟನಪ್ಪ ಅಂದ್ರೆ ಅದು ಪ್ರೆಸ್ ಮೀಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಅವ್ರು ಹೆಂಗೆ ಕ್ವಾರಿ ಮಾಡ್ಕೊಂತಾರೆ ಮಾಡ್ಕೇಳೋ ಅನ್ನೋ ಕಾರಣಕ್ಕೆ ಈಗ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ಅವ್ರು, ದೇವಸ್ಥಾನ ಅದು ಇದು ಅಂತಂದೇಳಿ.
ಸ್ವಾಮಿಯವ್ರು ಕರ್ಕೊಂಬಂದು ಇದು ಮಾಡಕ್ಕೆ.
ಅವರು 150 ಮೀಟ್ರ್ ಬಿಟ್ಟು ಬಾಬಾ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು, DMG officer, ಎಲ್ಲ ಆಫೀಸರ್ ಬಂದು 150 ಮೀಟ್ರ್ ಬಿಟ್ಟು ಇದು ಹಂಪಿ ಪ್ರಾಧಿಕಾರಕ್ಕೆ ಒಳಪಡುವುದಿಲ್ಲ, ಹಂಗಾಗಿ ಈ ಗುಡ್ಡದಲ್ಲಿ ಇವರು 500 ಕುಟುಂಬಗಳು ಕಲ್ಲು ಹೊಡ್ಕೊಂಡು ಜೀವನ ಮಾಡ್ಲಿಕ್ಕೆ, ಉಪಜೀವನ ಮಾಡ್ಲು ಅಂತಂದೇಳಿ ಬಿಟ್ಟೋಗ್ಯಾರ ಸರ್ ಅವರು. ಅವರೆಲ್ಲ ಲೀಸ್ ಕೊಟ್ಟೋಗ್ಯಾರ. ಆ ಲೀಸಿದಾರ ತಕ ಹೋಗಿ ನೀಲ್ಕಂಠ ಎಂಬ ವ್ಯಕ್ತಿ ಲೀಸ್ನಾರ ತಕ ಹೋಗಿ ತಿಂಗಳಿಗೆ 5 ಲಕ್ಷ ಕೊಡ್ರಿ, 3 ಲಕ್ಷ ಕೊಡ್ರಿ, 10 ಲಕ್ಷ ಕೊಡ್ರಿ, ನಿಮ್ಮ ಗಾಡಿ ಹಂಗಂದ್ರೆ ನಿಮ್ಗೆ ಇಲ್ಲಂದ್ರೆ ನಿಮ್ಮ ಕ್ವಾರಿ ರದ್ದು ಪಡಿಸ್ತೀವಿ ನಾವು, ಏನು ಕ್ವಾರಿ ರದ್ದು ಪಡಿಸ್ತೀವಿ ಅಂತ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಿದ್ದಾರೆ ಸರ್ ಅವರು.
ಯಾರು?
ನೀಲಕಂಠ.
ಏನು ಸರ್? ಆ ಒಂದು ಕಾರಣಕ್ಕೆ ಇವರು ಪೂಜಾರ್ಯರು ನೀಲ್ಕಂಠ ಒಂದು ಸೈಡಾಗಿ ನಮ್ಮ ಪಾಣಿ ಉಳಿಸ್ಕೊಡ್ರಿ ಹೆಂಗಾರ ಮಾಡಿ ಅಂತಂದು ನೀಲ್ಕಂಠಗೆ ಒಂದು ಜವಾಬ್ದಾರಿ ಕೊಟ್ಟರು ಅವರು. ನೀಲ್ಕಂಠ ಇಲ್ಲ ಸಲ್ಲದ ಪಾರಿ ಆರೋಪ ಮಾಡಿಬಿಟ್ನಪ್ಪ ಅಂದ್ರೆ ಇವರು ಇದ್ರದ್ದು ಆರೋಪ ಬಿಟ್ಟು ಬಿಡ್ತಾರ, ಪಾಣಿ ಇವ್ರ ಪಾಣಿ ಇವ್ರಿಗೆ ಉಳ್ಕೊಂತೈತೆ ಅನ್ನೋ ಸಂಕಟಕ್ಕೆ ನೀಲ್ಕಂಠ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಿದ್ದಾನೆ ಸರ್. ಕಮಿಟರ್ ಗಮನಕ್ಕೆ ಇಲ್ದಂಗೆ ಬಂದು ಪ್ರೆಸ್ ಮೀಟ್ ಮಾಡ್ಸೋದು ಏನು ನಿಂತೈತೆ ಸರ್? ಅವರು ಕಮಿಟರ್ನ ಕರಿಬೇಕಲ್ಲ, ಗುಡಿ ಜವಾಬ್ದಾರಿ. ಯಾಕಂದ್ರೆ ಸುಣ್ಣ ಬಣ್ಣ ಹಚ್ಸೋದು ನಾವ, ಅಲ್ಲಿ ಕಸ ಬಳಸೋದು ನಾವ, ಪೂಜಾರಿನ ಕರ್ಕೊಂಬಂದು ಎಲ್ಲ ಪೂಜೆ ಮಾಡ್ಸೋದು ನಾವ, ಸೋಮವಾರಕ್ಕೊಮ್ಮೆ ಅಭಿಷೇಕ ಮಾಡ್ಸೋದು ನಾವ, ಅಂಥವಕ್ಕೆಲ್ಲ ನಾವಿರ್ತೀವಿ. ಈಗ ಪ್ರೆಸ್ ಮೀಟ್ ಮಾಡಿಸ್ಬೇಕಂದ್ರೆ ಪೂಜಾರಿ ಅಷ್ಟೇ ಬೇಕಾ ಅವ್ರಿಗೆ? ಏನು ಸರ್? ಅದಕ್ಕಾಗಿ ನಾ ಕೇಳ್ಕೊಳ್ಳೋದೇನಂದ್ರೆ ಶೀಘ್ರವಾಗಿ, ಅತಿ ಶೀಘ್ರದಲ್ಲೇ ತಹಸೀಲ್ದಾರು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಮನವಿ ಮಾಡಿಕೊಳ್ಳೋದೇನಂದ್ರೆ, ಈಗ ಮನವಿ ಕೊಟ್ಟು ನಾವು ಸುಮಾರು 6 ತಿಂಗಳಾಯ್ತು ಸರ್. 6 ತಿಂಗಳದ ಈಗ ಬಂದು ತಹಸೀಲ್ದಾರ್ ಬಂದು ನಾವು ಬಂದು ಇದು ಮಾಡಿಕೊಂಡು ಹೋಗ್ತೀವಿ, ಇದನ್ನೆಲ್ಲ ವೆರಿಫಿಕೇಷನ್ ಮಾಡ್ತೀವಿ ಅಂತಂದು ಹೇಳಿದಾರೆ ಸರ್ ಅವರು. ಮೊನ್ನೆ ಒಂದು ರಿಪೋರ್ಟ್ ಹಾಕ್ಯಾರ, ಇದು ಗುಡ್ಡ, ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿ, ಇದನ್ನು ಯಾರೇ ಬಂದು ಸ್ವಲ್ಪ ಮಾಡಿಕೊಟ್ರೆ ಅದು ನಮ್ಮ ಗಮನಕ್ಕೆಲ್ಲ ಇದನ್ನ ಅತಿ ಶೀಘ್ರದಲ್ಲಿ ರದ್ದುಪಡಿಸ್ತೀವಿ ಅಂತಂದು ನಮಗೆ ಆಶ್ವಾಸನೆ ಕೊಟ್ಟರು ಸರ್ ಜಿಲ್ಲಾಧಿಕಾರಿಗಳಾಗಲು ತಹಸೀಲ್ದಾರ್ ಆಗಲು. ಅದನ್ನು ಒಂದು ಸ್ವಲ್ಪ ನಾವು ಎತ್ತಿ ಹಿಡ್ದಕ್ಕೆ ಇವರು ಪೂಜಾರ್ಯರು ನೀಲ್ಕಂಠ ನಮ್ಮ ಮ್ಯಾಗ ಅಲಿಗೇಷನ್ ಮಾಡಕತ್ತಾರೆ ಸರ್. ಇಲ್ಲ ಸಲ್ಲದ ಆರೋಪ ಮಾಡಕತ್ತಾರೆ. 500-600 ಕುಟುಂಬ ಪಾಪ ಕಲ್ಲು ಹೊಡೆದು ಬದುಕ್ತಾವೆ ಸರ್. ಜಿಲ್ಲಾಧಿಕಾರಿಗಳು ತೋರಿಸಿಗ್ಯಾರ ಆ ಜಾಗನ, ಅದಕ್ಕೆ ಕೂಡ ಇವ್ರು ಕಲ್ಲು ಹಾಕಕ್ಕೆ ನೋಡಕತ್ತಾರ. ಈಗ ಕಲ್ಲು ಹೊಡ್ಯೋದ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತಂದೇಳಿ ಅಲಿಗೇಷನ್ ಮಾಡಿದ್ರೆ 500 ಕುಟುಂಬ ಬದುಕದೆ ಎಲ್ಲಿ? ಅವ್ರಿಗೆ ಕೆಲಸ ಕೊಡಕ್ಕೆ ತಯಾರದಾರ ಇವರು. ಹಾಂ, ಈಗ ಅವರು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು, ಇಡೀ ಗೌರ್ಮೆಂಟ್ DMG ಅವ್ರು ಬಂದು ತೋರಿಸಿಕಲ್ಲ ಸರ್ ಅಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾರೆ ಅದು. ಅವರು 500-600 ಕುಟುಂಬ ಬದುಕ್ತಾರ ಅದು. ಹಾಂ, ಏನು ಸರ್? ಇದಕ್ಕೆ ಅತಿ ಶೀಘ್ರದಲ್ಲೇ ಒಂದು ಇತ್ಯರ್ಥ ಆಗ್ಬೇಕನ್ನೋದು ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್, ಅಷ್ಟೇ.
ಇದಕ್ಕೆ ಒಂದು ಬೇರೆ ಇವರು ನೀಲಕಂಠಪ್ಪ RSS ಸಂಘದವ್ರಿ 2 ವರ್ಷದಿಂದ ಏನು ಮಾಡಿದ್ರು, ನಮ್ಮನ್ನು ಒಂದು ಕಮಿಟಿಯರ್ನ ಒಂದು 100-150 ಜನ ಕರೆಸಿದ್ರು ಸರ್. 150 ಜನ ಕರೆಸಿ ಏನು ಮಾಡಿದ್ರು, ನಿಮ್ಗೆ ಯಾವ್ದು ಕಿರಿಕಿರಿ ಬರ್ಲಾರ್ದಂಗೆ ನಾವು ಇದು ಮಾಡ್ತಪ್ಪ, ಟೋಟಲ್ ಇಲ್ಲಿ ಹಿಡಿದು ಗಂಗಾವತಿ ನಮ್ಮ ಟೋಟಲ್ ಕೊಪ್ಪಳ ಜಿಲ್ಲೆದಾಗ ಅಷ್ಟು ಯಾರೇ ಆಫೀಸರ್ ಬರೋಡ್ರಕ್ಕೆ ನಿಮ್ಗೆ ಏನು ನಿಮ್ಗೆ ಧಕ್ಕೆ ಬರ್ಲಾರ್ದಂಗೆ ಮಾಡ್ತೀವಿ ನಾವು ಅಂತೇಳಿ ಒಂದು ಮೀಟಿಂಗ್ ಕರೆಸಿದ್ರು. ಮೀಟಿಂಗ್ ಕರೆಸಿ ಅವಾಗೆಲ್ಲ ಫೋನ್ಗಳು ಸ್ವಿಚ್ ಆಫ್ ಮಾಡಿ ಮೀಟಿಂಗ್ ಮಾಡಿಸಿ ಮತ್ತೆ ಒಳ್ಳೆ ಏನು ಮಾಡಿದ್ರು, ಆ ಮೀಟಿಂಗ್ನಾಗ ಒಬ್ಬರು ಕ್ಯಾನ್ಸಲ್ ಆದ್ರು ಮತ್ತೆ ಅವತ್ತಿನ ದಿನ ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ರು. ಅಂತ ಒಂದು 4-5 ಮೀಟಿಂಗ್ ಕರೆಸಿದ್ರು ಸರ್. 4-5 ಮೀಟಿಂಗ್ ಕರೆಸಿ ಒಳ್ಳೆ ಏನು ಮಾಡಿದ್ರು, ಆಯ್ತು ಬಿಡಪ್ಪ, ಮತ್ತೆ ಸಾರ್ ಯಾರೋ ನಮ್ಮ ಭಾಗಕ್ಕೆ ದೇವ್ರು ಬಂದಂಗೆ ಬಂದ್ರೆ ಯಾವುದೇ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತೇಳಿ ನಾವು ಎಲ್ಲರೂ ಹೋದ್ವಿ ಸರ್. ಅವಾಗ ಎಲ್ಲ ಕೆಲಸ ಮಾಡೋರು ಹೋದಾಗ ಏನು ಮಾಡಿದ್ರು, ಒಳ್ಳೆ ಆಯ್ತಪ್ಪ ಅಂತೇಳಿ ಎಲ್ಲ ಮೀಟಿಂಗ್ ಬಗೆಹರಿದ ಮೇಲೆ ಏನಂದ್ರು, ಒಂದು ಅಮೌಂಟ್ ಕೊಡಪ್ಪ ನಮಗೆ ಅಂತಂದ್ರೆ ಅಮೌಂಟ್ ಕೊಡೋಕೆ ಆಗಲ್ಲ ಸರ್. ಏನಪ್ಪ ಒಂದು 100 200 ಸಾವಿರ ಗಟ್ಟಲೆ ಅಂದ್ರೆ ಏನೋ ಕೊಡ್ಬೋದು ಸರ, 5-5 ಲಕ್ಷ 20-20 ಲಕ್ಷ ರೂಪಾಯಿ ಕೊಡೋದ್ರು ನಮ್ಮ ಕೈಲಿ ಆಗ್ಲಾರ್ದು ಸರ. ಎಲ್ಲ ಕೆಲಸ ಮಾಡೋರು ನಾವು ಬೆಂಗಳೂರು ಟೇಕಲ್ ಎಲ್ಲ ಹೋಗ್ಬಿಟ್ರು ಸರ್. ಏನಪ್ಪ ಸಣ್ಣ ಪುಟ್ಟ ಜನ ಒಂದು 60-70 ವರ್ಷದ ಮನುಷ್ಯರು ಯಜಮಾನ್ರು ಏನಿದ್ರ ಅವಾಗ ಕೈ ಕೆಲಸ ಕಂಕಾರ ಸೈಜ್ ಪಡ್ಕೊಂತ ಇದಾರೆ ಸರ್. ಈಗ ಅವು ಹಿಂದಕ್ಕೆ ಒಂದು ಬಾರಿ ಹಿಂಗೆ ಮಾಡಿದ್ರು ಸರ್ ಅವ್ರು, ನೀಲಕಂಠಪ್ಪ ಸರ್ ಅವರು. ಈಗ ಮತ್ತೆ ಒಳ್ಳೆ ಸ್ವಾಮೀಜಿ ಅವ್ರನ್ನ ಕರ್ಕೊಂಬಂದು ಮತ್ತು ಅವ್ರನ್ನ ಕರ್ಕೊಂಬಂದು ಸುಮ್ಮನೆ ಅಲ್ಲಿ ಸಂಬಂಧ ಇಲ್ಲದ ವಿಚಾರಕ್ಕೆ ಬಂದು ತಾವು ಇದು ಮಾಡಕತ್ತಾರೆ ಸರ್. ಇಷ್ಟು ನಾವು ಹೇಳೋಕೆ ಇಷ್ಟಪಡ್ತೀವಿ ಸರ್.
ನಮಸ್ಕಾರ, ನಾನು RB Patil, public power ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷನಾಗಿದ್ದು, ಇಂದು ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದಾಗ ಇಲ್ಲಿ ತುಂಬ ಪ್ರಾಚೀನ, ಅಂದರೆ ನಮ್ಮ ರಾಮಾಯಣದ ಕಾಲಕ್ಕಿಂತ ಪೂರ್ವ ಇಲ್ಲಿ ಅಂಜಲಿ ದೇವಿ ಬಂದು ತಪಸ್ಸು ಮಾಡಿದಂಥ ಸ್ಥಳ. ಇಲ್ಲಿ ಅಂಜಲಿ ದೇವಿಯವರು ತಪಸ್ಸು ಮಾಡಿದಾಗ ಆಂಜನೇಯವರು ಗರ್ಭ ತಾಳಿ ಇಲ್ಲಿ ಜನನವಾದಂಥ ಪವಿತ್ರ ಸ್ಥಳ. ಈ ಸ್ಥಳದಲ್ಲಿ ಶಿವನು ಸಾಕ್ಷಾತ್ ಉದ್ಭವ ರೂಪದಲ್ಲಿ ರೂಪುಗೊಂಡಿದ್ದು, ಇದನ್ನು ನಮ್ಮ ಸ್ವಾಮೀಜಿಯವರು ತುಂಬ ಕಷ್ಟಪಟ್ಟು ಇದನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇಂದು ಅವರು ತುಂಬ ಅನಾರೋಗ್ಯದಿಂದ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹಿಂದೂ ದೇವಸ್ಥಾನಗಳನ್ನು ಕಾಪಾಡುವುದೇ ನಮ್ಮ ಒಂದು ಧ್ಯೇಯ ಆಗಿರುವುದರಿಂದ, ಸಾಕ್ಷಾತ್ ಶಿವನು ಸೃಷ್ಟಿಕರ್ತನಾಗಿದ್ದು, ಆದಿದೇವನಾಗಿದ್ದು, ಸದ್ಗುರುನಾಗಿದ್ದು, ಇಂಥ ಮಹಾಶಕ್ತಿ ಇರುವ ಈ ಒಂದು ಪವಿತ್ರ ಸ್ಥಳದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದು, ಅಧಿಕಾರಿಗಳು ನೋಡಿಯೂ ನೋಡದಂತೆ ಕಣ್ಣಿದ್ದು ಕುರುಡರಾಗಿದ್ದಾರೆ. ಈ ದೇವಸ್ಥಾನಕ್ಕೆ ರಾತ್ರಿ ಹಗಲು ಶ್ರಮಪಟ್ಟು ಕಷ್ಟಪಟ್ಟು ಇದು ಅಭಿವೃದ್ಧಿ ಮಾಡುವ ಈ ಒಂದು ಸಣ್ಣ ಕುಟುಂಬ ಈ ದೇವಸ್ಥಾನಕ್ಕಾಗಿ ರಾತ್ರಿ ಹಗಲು ಶ್ರಮಿಸುತ್ತಾ ಅಭಿವೃದ್ಧಿ ಮಾಡುತ್ತಾ ತಮ್ಮ ಸ್ವಂತ ಕೃಷಿಯಿಂದ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಇಲ್ಲಿ ಕಾನೂನು ಬಾಹಿರವಾಗಿ ಅಕ್ರಮ ಗಣಿಗಾರಿಕೆ ಮಾಡುತ್ತಿರುವ ಈ ಕಲ್ಲು ಕಳುವು ಮಾಡುವ ಈ ಒಂದು ದರೋಡೆಕೋರರ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ತಹಶೀಲ್ದಾರರು, ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿಗಳು ಮತ್ತು ಈ ಭಾಗದ MLA ಇದರ ಬಗ್ಗೆ ಗಮನಹರಿಸಿ ಈ ಅಕ್ರಮ ಗಣಿಗಾರಿಕೆಯನ್ನು ತಡೆ ಹಿಡಿದು ಮತ್ತು ಇಲ್ಲಿ ಪಕ್ಕದಲ್ಲಿ ಕಾಣುವ ಅಣ್ಣಪ್ಪ ದೇವಸ್ಥಾನಕ್ಕೆ ಮೇಲೆ ಹೋಗುವ ಒಂದು ರಸ್ತೆಯನ್ನು ಕೂಡ ಅಕ್ರಮ ಮಾಡಿ ಅಲ್ಲಿಯೂ ಕೂಡ ಮೇಲೆ ಹೋಗದಂತೆ ಒಂದು ಅಕ್ರಮವಾಗಿ ಮರಳನ್ನು ಸಾಗಣೆ ಮಾಡುತ್ತಿರುವ ಈ ಕಳ್ಳರ ಬಗ್ಗೆ ಈ ಅಧಿಕಾರಿಗಳು ಕೂಡಲೇ ಕ್ರಮ ವಹಿಸಬೇಕು. ಇಲ್ಲಾಂದರೆ ನಮ್ಮ ಹಿಂದೂ ಸನಾತನ ಧರ್ಮ, ಹಿಂದೂ ಧರ್ಮವನ್ನು ನಮ್ಮ ಹಿಂದೂಗಳೇ ಅನಧಿಕೃತವಾಗಿ ವಂಚನೆ ಹಾಕಿ ಮೋಸ ಮಾಡುತ್ತಿರುವುದು ಕಂಡುಬಂದು, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದರ ವಿರುದ್ಧ ಕ್ರಮ ತೆಗೆದುಕೊಳ್ಳದಿದ್ದರೆ ಮಾನ್ಯ ತಹಶೀಲ್ದಾರರ ಕಚೇರಿ ಮುಂದೆ ರಾತ್ರಿ ಹಗಲು ಒಂದು ಧರಣಿ ಮಾಡುವ ಒಂದು ನಾವು ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ನೀಡುತ್ತಾ, ಕೂಡಲೇ ತಹಶೀಲ್ದಾರರು ಇದನ್ನು ವಿಸಿಟ್ ಮಾಡಿ ಇಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕಾಗಿ ಪಬ್ಲಿಕ್ ಪವರ್ ಹೋರಾಟ ಸಮಿತಿಯಿಂದ ಒತ್ತಾಯ ಮಾಡುತ್ತಾ ವಿನಂತಿಸಿಕೊಳ್ಳುತ್ತಿದ್ದೇವೆ.